ಆಲಂಬಗಿರಿ ಗ್ರಾಮದಲ್ಲಿ ಅಗಿದಷ್ಟು ಉಕ್ಕುತ್ತಿರುವ ನಾಗರಕಲ್ಲು ಭಕ್ತರನ್ನು ಬೆಚ್ಚಿ ಬೀಳಿಸಿದ ನಾಗರಕಲ್ಲು ಉದ್ಭವ ಘಟನೆ ನಾಗರಕಲ್ಲು ನೋಡಿ ಬೆಚ್ಚಿ ಬೆರಗಾದ ಆಲಂಬಗಿರಿ ಗ್ರಾಮಸ್ಥರು ಗಣೇಶ ಚತುರ್ಥಿ ಹಿನ್ನೆಲೆಯಲ್ಲಿ ಗ್ರಾಮದಲ್ಲಿನ ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಬಂದ ಭಕ್ತರಿಗೆ ನೂರಾರು ನಾಗರಕಲ್ಲುಗಳು ದೊರೆತಿರುವ ಘಟನೆ ಆಲಂಬಗಿರಿ ಗ್ರಾಮದಲ್ಲಿ ನಡೆದಿದೆ ಚಿಂತಾಮಣಿ ತಾಲೂಕು ಕಸಬಾ ಹೋಬಳಿ ಆಲಂಬಗಿರಿ ಗ್ರಾಮದಲ್ಲಿ ಗಣೇಶ ಚತುರ್ಥಿ ಹಬ್ಬ ಸಮೀಪಿಸುತ್ತಿರುವ ಹಿನ್ನೆಲೆಯಲ್ಲಿ ನಾಗರಕಲ್ಲುಗಳಿಗೆ ಪೂಜೆ ಸಲ್ಲಿಸುವ ಸಲುವಾಗಿ ಸ್ವಚ್ಛತೆ ಮಾಡಲೆಂದು ನಾಗರಕಲ್ಲುಗಳ ಸುತ್ತಲೂ ಸ್ವಚ್ಛತೆ ಮಾಡಲು ಹೋಗಿದ್ದ ಅಶೋಕ್ ಮತ್ತಿತರರು ಬೆಚ್ಚಿ ಬೆರಗಾದ ಘಟನೆ ನಡೆದಿದೆ ಆಲಂಬಗಿರಿ ಗ್ರಾಮದ ನಾಗರಕಲ್ಲುಗಳ ಬಳಿ ಸ್ವಚ್ಛತೆ ಮಾಡಲು ಚನಕ್ಕೆ ಗಡಾರೆಯಿಂದ ಅಗಿಯುವ ವೇಳೆ ನಾಗರಕಲ್ಲು ಒಂದು ಕಾಣಿಸಿಕೊಂಡಿದೆ ಅದನ್ನು ಹೊರತೆಗೆದ ಬಳಿಕ ಮತ್ತೊಂದು ಕಾಣಿಸಿಕೊಂಡಿದ್ದು ಹಾಗೆ ಹಗೆಯುವ ವೇಳೆ ಒಂದೊಂದಾಗಿ ನೂರಾರು ನಾಗರ ಕಲ್ಲುಗಳು ಕಾಣಿಸಿಕೊಂಡ ಹಿನ್ನೆಲೆಯಲ್ಲಿ ಪಿಕಾಶಿ ಚನಿಕೆ ಹಿಡಿದು ಹಗೆಯುವಷ್ಟು ನಾಗರ ಕಲ್ಲುಗಳು ದೊರೆತಿವೆ ಒಂದೇ ಕಡೆ ಇಷ್ಟೊಂದು ನಾಗರ ಕಲ್ಲುಗಳು ದೊರೆತಿರುವುದಕ್ಕೆ ಗ್ರಾಮಸ್ಥರಲ್ಲಿ ತಲೆಮೆಲ ಹುಟ್ಟಿಸಿದ್ದು ಹಗೆದಷ್ಟು ನಾಗರ ಕಲ್ಲುಗಳು ಬೆಳಕಿಗೆ ಬರುತ್ತಿವೆ ಇನ್ನು ಈ ಘಟನೆ ನೋಡಲು ನೂರಾರು ಜನ ಗ್ರಾಮಸ್ಥರು ಹಾಗೂ ಅಕ್ಕಪಕ್ಕದ ಊರಿನವರು ಬಂದು ನೋಡುತ್ತಿದ್ದು ಎಲ್ಲರ ಆಶ್ಚರ್ಯಕ್ಕೆ ಕಾರಣವಾಗಿದೆ ನವೀನ್ ಕಿರಣ್ ಚಿಂತಾಮಣಿ

వచ్చింది దానికి చూసాకి వచ్చింది మమ్మ అప్పగారు ఎందు రూపూ చేపించుకోవాలంటే మనం మేము చూసాక అయింది కనుక పడి నాకు తెలుస్తుంది ఈ రాయి బాగుంది ఈత కొత్త ఈత వేరే తర ఆడు వేరే తర అన్ని ఒక్కొక్కరు రాయి ఒకొక్క ఈత ఇది సైడ్ లో లేనే లేదు కలపట్ ఆ ఇంకా మెట్లు మెట్లు అక్కడ చేపించేస్తామా అంతా వసూలు చేసుకుని అందరిండ్లని నవ్వుదా నవదాన్ని ఇప్పించుకొని వచ్చి అందరిండ్లు చాటిస్తాం మాట్లాడితే ಎಲ್ಲ ಒಂದು ನಿಮ್ಗೆ ಯಾವಾಗ ಬೇಕೋ ಅವ್ರು ಮಾಡ್ಕೋದ್ರೆ ಅವ್ರು ಮಾರಾಕಿದ್ರೆ ನನ್ನ ಮೇಲೆ ನಿಶ್ಚೂ ಮಾಡಲಿ ಹಾಕಿ ಸೇಪ್ಪು ಸೇಪ್ಪ ಹಾಂ ಕಡೆಗೆ ಬಂದಾಕಿದ್ರಿ ಅಲ್ರಿ ಎಲ್ಲ ಅಲ್ಲ ಅಲ್ಲೆಲ್ಲಾ ಹೇಳಪ್ಪ ರತ್ರತ್ರ ಬಂದಿದೆ ಹೇಳ್နေ ಅಣ್ಣ ಅದ್ಯಾ ಬ್ಯಾಡ ಇರು ಆ ಮೇಲೆ ಇರೋ ಮಣ್ಣು ತೆಗೆಯೋ ಸುರ್ಕೇನಾ ಬ್ಯಾಕ ಬ್ಯಾಕ ಅಕಂತೆ

కొట్టి రాకపోతే మనచ్చో అట్లే కొట్టి రాకపోతే మనచ్చు అన్ని రకం ఉండే కదా నూట ఎనిమిది ఉంటాయనే స్వామి నూట ఎనిమిది ఉంటాయనే అక్క వాళ్ళు రేతి ఇది వంద ಅಲ್ಲೇ ಇಲ್ಲ ಅಷ್ಟೇ ಕೊಡ ಇದ್ದಂಗಿಲ್ಲ ಹೋಗ್ ಇದ್ದಂಗಿಲ್ಲ ಬಿಡು ನೂರಿ ಸುಂದರ ಅದು ಅದು ಬಿಟ್ಟು ಆಗೈತ್ರಿ ಇದು ಒಳ್ಳ <destinations>